ನಾನು ಇವತ್ತು ಮತದಾನವನ್ನು ಮಾಡಿದ್ದೇನೆ ಹಾಗೂ ಆ, ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಇವತ್ತು ಮತದಾನ ನಮ್ಮ ಕ್ಷೇತ್ರದಲ್ಲೂ ಚೆನ್ನಾಗಿ ನಡೆದಿದೆ. ಆ, ಈ ಬೂತ್ನಲ್ಲಿ ಒಂದು ತರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಪೋಲಿಂಗ್ ಆಗಿದೆ. ಸೊ ನಮ್ಮ ಕ್ಷೇತ್ರದಲ್ಲಿ ಹನ್ನೊಂದು ಗಂಟೆಗೆ ಮೊದಲೇ ಇಪ್ಪತ್ತೊಂದು ಪರ್ಸೆಂಟ್ ಮತದಾನ ಆಗಿದೆ. ಸೊ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾ ಇದೆ ಮತದಾನ. ಇನ್ನೂ ಸ್ವಲ್ಪ ಬಿಸಿಲು ಅಂತ ಇದ್ರೂ ಕೂಡ ಬಿಸಿಲಿನ ನಡುವೆನೂ ಜನ ಬಂದು ಮತದಾನ ಮಾಡ್ತಾ ಇರೋದನ್ನ ನಾವು ನೋಡಿದ್ದೇವೆ. ಒಟ್ಟಾರೆ ಎಲ್ಲರೂ ಮತದಾನ ಮಾಡಬೇಕು, ಇದು ಅವರ ಒಂದು ರೀತಿ ಕರ್ತವ್ಯ. ಸೊ ಹಾಗಾಗಿ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು ಅಂತ ಮನವಿ ಮಾಡ್ತೇನೆ.
ಬೆಂಗಳೂರು ಉತ್ತರದಲ್ಲಿ ಈ ಸತಿ ಬದಲಾವಣೆ ಆಗುತ್ತೆ ಅಂತ ಅನ್ಸುತ್ತೆ ಸರ್?
ಬೆಂಗಳೂರು ಉತ್ತರದಲ್ಲಿ ಈಗ ಈ ಹಿಂದೆ ನಾಲ್ಕು ಬಾರಿನೂ ಹೊರಗಿನವರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra Circle, Varthur Road, Sarjapura hobli, Anekal taluk, Bengaluru.
ಈ ಬಾರಿ ಆದರೂ ಸ್ಥಳೀಯರಿಗೆ ಅವಕಾಶ ಕೊಡಬಹುದಾಗಿತ್ತು. ಆದರೆ ಈ ಬಾರಿನೂ ಕೂಡ ಎಲ್ಲ ಸ್ಥಳೀಯ ಬಿ ಜೆ ಪಿ ಕಾರ್ಯಕರ್ತರು, ನಾಯಕರ ಅಭಿಪ್ರಾಯ ಆ, ಮಾನ್ಯ ಸದಾನಂದ ಗೌಡರಿಗೆ ಕೊಡಬೇಕು ಅಂತ. ಆದರೆ ಅವರ ಅಭಿಪ್ರಾಯವನ್ನು ತಿರಸ್ಕಾರ ಮಾಡಿ ಆ, ಯಾರಿಗೆ ಅವರು ಕೊಡಬಾರ್ದು ಅಂತ ಹೇಳಿ ಒತ್ತಾಯ ಮಾಡಿದ್ರು ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ.